ಆ ಪಾಕಿಸ್ತಾನ ನನ್ನ ಮಕ್ಕಳಿಗೆ ನುಗ್ಗಿ ಹೊಡಿಬೇಕು ಅಂದರೆ ನಮ್ಮ ಹಿಂದೂಸ್ತಾನ್ನಲ್ಲಿ ಇರೋ ಜನ ಹಿಂದೂಗಳು ಬೇಡಿ, ಬಾಯಿಗಳು ಬೇಡಿ, ಮುಸ್ಲಿಂ ಜನಕ್ಕೆ ಆರ್ಡರ್ ಕೊಡಲಿ ಸರ್ಕಾರದಿಂದ, ನುಗ್ಗಿ ಅವ್ರಿಗೆ ಏನು ಮಾಡ್ತೀವಿ ಅಂತ ನೋಡಿ. ಬಾರ್ಡ್ರಲ್ಲಿ ನಿಂತ್ಕೊಂಡು ಸೂಸು ಮಾಡಿದ್ರೆ ನನ್ನ ಮಕ್ಕಳು ಮುಳುಗಿ ಸಾಯ್ಬೇಕು ನನ್ನ ಮಕ್ಕಳು. ಆ ಥರ ಇದೆ ನಮಗೆ ಧೈರ್ಯ. ನಾನು ಒಬ್ಬಂದಲ್ಲ, ನಮ್ಮ ಭಾರತ್ ಜನನೇ, ಈ ಭಾರತದಲ್ಲಿ ನೀರು ಕುಡ್ದಿರೋದು, ಈ ಭೂಮಿ ತಾಯಿಲಿ ಹುಟ್ಟಿರೋ ಮಕ್ಕಳೇನೆ ಹಿಂಗೆ.
ಹೌದು.
ಆ ಥರ ನನ್ನ ಮಕ್ಕಳಿಗೆ ದೇಶದಿಂದ ಆಚೆ ಮಡಗಿ ಕಾಲ ತಲೆ ಮೇಲೆ ಕುಣಿಸ್ಕೋಬಾರ್ದು. ಈ ಕೆಟ್ಟ ನನ್ನ ಮಕ್ಕಳು, ನಾನು ಮೊದಲು ಹೇಳಿದ್ದೆ, ಗದ್ದಾರ್ ನನ್ನ ಮಕ್ಕಳು, ಲೋಫರ್ ನನ್ನ ಮಕ್ಕಳು ಇವರು ಅಂತ.
ಹೌದು ಹೌದು.
ತಿಂದಿದ ಮನೆ ಕಣ್ಣಾಗೋದು, ಎತ್ತಾಯಿ ನಾಡಿ ಬಿಚ್ಚೋ ಸೂಳೆ ಮಕ್ಕಳು ಇವರು. ಇವ್ರು ಒಳ್ಳೆಯವರಲ್ಲ ಇವರು. ಇವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಇವ್ರಿಗೆ. ದೇಶಕ್ಕೆ ರಕ್ಷಣೆ ಮಾಡೋರು ದೇಶದ ಸಿಪಾಯಿಗಳು. ಅವ್ರಲ್ಲಿ ಸಿಪಾಯಿ ಮಾಡ್ತಾರಲ್ಲ, ನಮಗೂ ಬಿಡಲಿ. ನಮ್ಮ ಮುಸ್ಲಿಂ ಜನಕ್ಕೆ ಪಾಕಿಸ್ತಾನ್ ಮ್ಯಾಪಿಂದ ಗೈಬು ಇರ್ಲಿಲ್ಲ ಇಲ್ಲ. ಮೊದ್ಲು ಹೇಳ್ತೀನಿ, ನಮ್ಮ ಭಾರತ ಸರ್ಕಾರದಲ್ಲಿ ಪವರ್ ಇದೆ, ನುಗ್ಗಿ ಹೊಡೆದಿ ಪಾಕಿಸ್ತಾನ ನಾವು ಕೊಟ್ಟಿತ್ತಾನೆ ನಮ್ಮ ಭಾರತ ಸರ್ಕಾರ, ಅದು ನಮ್ಮ ಹೆಂಡವ್ರಿಗಿನ ತಗೊಬಿಡ್ಲಿ, ತಲೆನೋವು ಇರಲ್ಲ. ನಾವು ಕೊಟ್ಟಿದ್ದು ನಾವು ಪದಾರ್ಥ ನಾವು ಇಸ್ಕೋಬೇಕು.
ಅಂದ್ರೆ ಈಗ ನೀವ್ ಹೇಳ್ತಾರ ಅಂದ್ರೆ ನೀವ್ ಹೇಳೋದಂದ್ರೆ ಹಿಂದೂಗಳು ಬೇಡ, ಬರೀ ಭಾರತದಲ್ಲಿರುವಂಥ ಮುಸ್ಲಿಮ್ಸ್ ಅವ್ರನ್ನ ಬಿಡಿ, ಪಾಕಿಸ್ತಾನ ಹೊಡೆದಾಕ್ಬಿಡ್ತೀವಿ.
ಅದು ಮುಸ್ಲಿಂ ಅವ್ರಿಗೆ ಬಿಡಿ, ಕಟ್ಟಿ ಏನ್ ಮಾಡ್ತಾರೆ ನೋಡಿ ಅವ್ರಿಗೆ. ಏನ್ ಹೇಳಿ, ನೀರಿಗೆ ಪಾಚಿಗೆ ಹೇಳ್ತಾರಲ್ಲ, ಜಾತಿಗೆ ಜಾತಿ ವೈರಿ, ನೀರಿಗೆ ಪಾಚಿ ವೈರಿ ಅಂತ, ಹಂಗ್ ಬಿಡ್ಲಿ. ಆ ನನ್ನ ಮಕ್ಕಳು ಪಾಕಿಸ್ತಾನ್ ಮ್ಯಾಪಲ್ಲೇ ಇರಬಾರ್ದು, ಆ ಥರ ಮಾಡಾಕ್ತೀವಿ ಅವ್ರಿಗೆ. ನಮ್ಮ ದೇಶಕ್ಕೆ ಕಣ್ಣು ಹಾಕ್ಬಾರ್ದು ಅವರು, ಗೊತ್ತಾಯ್ತಾ? ಇಲ್ಲ ಕೊಟ್ಬಿಡಿ, ಪಾಕಿಸ್ತಾನ ಹಿಡ್ಕೊಬಿಡ್ಲಿ, ಬೇಡ ನಾವೇ ಕೊಟ್ಟಿತ್ತಾನೆ, ಇಷ್ಟು ವರ್ಷ ಬದುಕಿದ್ದು ಮಕ್ಕಳ ಸಾಕು, ನೀವೀಗ ನಮ್ಮ ಪದಾರ್ಥ ನಮಗೆ ಕೊಟ್ಬಿಡಿ ಅನ್ನಿ. ನಾನು ಹೇಳೋದು ಒಂದೇ ಮಾತು.
ಓಕೆ ಸೈಯದ್, ನೀವು ಮುಸ್ಲಿಂ ಆಗಿ ನಾನು ಒಂದು ಮಾತು ಕೇಳ್ತೀನಿ, ಈ ಕುರಾನಲ್ಲಿ ಈ ಥರ ಎಲ್ಲ ಹಿಂಸೆ ಮಾಡುವಂತ ಬರ್ದಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಕುರಾನ್ನಲ್ಲಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾರು ಏನಂತ ಬರ್ದಿದೆ ಆಕ್ಚುಲಿ?
ಕುರಾನ್ನಲ್ಲಿ ಒಬ್ರಿಗೊಬ್ರು ಸಹಾಯತ ಮಾಡಬೇಕು, ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಹಂಚಿ ಇದು ಮಾಡಿದ್ರಲ್ಲ ಇವರು, ಜಿಹಾದ್ ಅಂತಾರೆ. ಜಿಹಾದ್ ಅಲ್ಲ ಇದು, ಜಲ್ಲಾತು. ಇದು ಮಾಡಿದವ್ರಿಗೆಲ್ಲ ನರ್ಕಾನೆ, ಸ್ವರ್ಗ ಅಲ್ಲ ನರ್ಕ, ನರ್ಕಾನೆ ಇವ್ರಿಗೆಲ್ಲ.
ಓಕೆ, ಹಾಂ ಹಾಂ
ಒಂದು ಮಾತು ಹೇಳ್ತೀನಿ ಸರ್, ಚಪ್ಪಲಿ ನೀವು ಎಷ್ಟೇ ಬೆಲೆ ಬಾಳೋದು ತಗೊಳ್ಳಿ, ಕಾಲ್ನಲ್ಲೇ ಮಡಗೋದು. ಮನೆ ಒಳಗೆ ತಗೊಯ್ತೀರಾ, ಹೊರಗಡೆ ತಾನೇ ಮಡಗೋದು.
ಇಲ್ಲ.
ಶೂ ಎಷ್ಟೇ ಬೆಲೆ ಬಾಳೋದು ತಗೊಳ್ಳಿ, ಬೆಲೆದಿರಲಿ, ತಲೆ ಮೇಲೆ ಮಡಗಲ್ಲ, ಕಿರೀಟ ಮಾಡಲ್ಲ, ಕಾಲ್ನಲ್ಲಿ ಹಾಕೋದು.
ಕಾಶ್ಮೀರದಲ್ಲಿ ಅನೇಕರು ಸತ್ರು, ಓಕೆನಾ? ಹಿಂದೂನ ಮುಸ್ಲಿಮ್ಸನ್ನ ಕೇಳಿ ಕೇಳಿ ಹೊಡೆದಾಕಿದ್ರು ಅಂತ ಹೇಳ್ತಾರೆ ಆ್ಯಕ್ಚುಲಿ. ಸೊ ನಾವೆಲ್ಲರೂ ಕೂಡ ಇಂಡಿಯನ್ಸು, ನೀವು ನಾವೆಲ್ಲರೂ ಕೂಡ ಇಂಡಿಯನ್, ಇಲ್ಲೇ ಹುಡ್ತೀವಿ, ಇಲ್ಲೇ ಸಾಯೋದು. ನೀವು ಲಾಸ್ಟ್ ಹೇಳಿದ್ರಿ, ಇಲ್ಲೇ ಇದೇ ಮಣ್ಣಲ್ಲೇ ಊತಾಕೋದು ನಮ್ಮನ್ನ ಅಂತ.
ಇಂಡಿಯಾ ಪಾಕಿಸ್ತಾನ್ಗೆ, ಪಾಕಿಸ್ತಾನವ್ರಿಗೆ ವೀಸಾ ಯಾಕೆ ಕೊಟ್ರು ಇವರು, ಚಾಲೂ ಮಾಡಿದ್ರು?
ಹ್ಮ್ ಹ್ಮ್ ಹ್ಮ್
ವೀಸಾ ಯಾಕೆ ಹೋಗೋ ಬರೋಕ್ಕೆ ಚಾಲೂ ಮಾಡಿದ್ರು? ಪಾಕಿಸ್ತಾನದಲ್ಲಿ ಇರೋರು ಎಲ್ಲ ಕೆಟ್ಟವರಲ್ಲ, ಆತಂಕವಾದಿ ಟೆರರಿಸ್ಟ್ ನನ್ನ ಮಕ್ಕಳು, ಸೂಳೆ ಮಕ್ಕಳು. ನಾನು ಕುಲ್ಲ ಹೇಳ್ತೀನಿ, ಅವರು ಯಾವುದೋ ಜಾತಿ ಧರ್ಮಕ್ಕೆ ಸೇರಿಲ್ಲ, ಅವ್ರದ್ದೇ ಒಂದು ಕೆಟ್ಟ ಜಾತಿ ಅವ್ರದ್ದು.
ಹ್ಮ್
ಹಿಂದೂಗೂ ಸೇರಿಲ್ಲ, ಮುಸ್ಲಿಮ್ಗೂ ಸೇರಿಲ್ಲ. ಆ ಟೆರರಿಸ್ಟ್ ಜಾತಿಗಳಿಗೆ ಜನಕ್ಕೆ ಯಾವ ಧರ್ಮದಲ್ಲೂ ಸೇರಿಸ್ಬಾರ್ದು, ಯಾವ ಧರ್ಮದಲ್ಲೂ ಇಲ್ಲ ಅವರು.
ಹ್ಮ್
ನಮ್ಮ ಇಂಡಿಯಾ ಮುಸ್ಲಿಮ್ ಇದಾರೆ ನೋಡಿ ಹಿಂದೂಸ್ತಾನ್ನಲ್ಲಿ, ನಮ್ಮ ಇಂಡಿಯಾದಲ್ಲಿ ಮುಸ್ಲಿಂ, ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್, ಇಸಾಯಿ ಎಲ್ಲರೂ ಒಂದು ಕೈ ಇದ್ದಂಗೆ, ಒಂದು ಬಾಯಿ ಬಾಯಿ ಇದ್ದಂಗೆ.
ಹೌದು.
ಇವ್ರ ಮಧ್ಯದಲ್ಲಿ ಫೂಟ್ ಮಾಡ್ಸೋಕೆ, ಜಗಳ ತಂಡಕ್ಕೆ ಇದನ್ನೆಲ್ಲ ಮಾಡ್ತಾರೆ. ಇದು ರಾಜಕೀಯದವರು ಕೈವಾಡ ಇರೋದು, ಇದು ಇನ್ನೇನಿಲ್ಲ. ಆದರೂ ಏನು ಗೊತ್ತೇ, ಪಾಕಿಸ್ತಾನ ವೀಸಾನ ಕ್ಯಾನ್ಸಲ್ ಮಾಡಿ, ಬರೋರ್ದು ಹೋಗೋರ್ದು ಮೊದಲು ಹೆಂಗಿತ್ತು ಆ ಥರ ಇರಲಿ.
ನಮ್ಮ ಇಂಡಿಯಾ ಜನಕ್ಕೆ, ಬರೀ ಇಂಡಿಯಾದಲ್ಲಿ ನಾನು ಹೇಳೋದು ಹೇಳಿ, ನಮ್ಮ ಜನ, ನಮ್ಮ ಭಾರತ ಜನ ಚೆನ್ನಾಗಿರ್ಬೇಕು ಅಂದರೆ ಕಠಿಣವಾದ ಶಿಕ್ಷೆ ಕೊಡಬೇಕು, ನುಗ್ಗಿ ಹೊಡಿಬೇಕು, ಇವರಿಗೆ ಬುದ್ಧಿ ಹೊಡಿಬೇಕು.
ಓಕೆ,
ಆದವರು ಪಾಲಿಟಿಷನ್ನಲ್ಲಿ ಯಾರ್ಯಾರು ಇದ್ದಾರೆ ಇದರಲ್ಲಿ ಇಲ್ವಾ ಇಲ್ಲ, ಅವ್ರಿಗೆಲ್ಲ ಕಠಿಣವಾದ ಗಲ್ಲು ಶಿಕ್ಷೆ ಕೊಡಬೇಕು.
ಒಗ್ಗಟ್ಟಾಗಬೇಕು.
ಇದರಲ್ಲಿ ಸೇರಿದರೆ, ಇದರಲ್ಲಿ ಇನ್ವಾಲ್ವ್ ಆಗಿದ್ರೆ ರಾಜಕೀಯದವರು ಯಾರೇ ಇರಲಿ ಶಿಕ್ಷೆ ಕೊಡಬೇಕು, ಜ್ಞಾನ ಕೊಡಿ ಅವ್ರಿಗೆ.
ಓಕೆ, ಹಾಂ ಹಾಂ, ಇದರಲ್ಲಿ ರಾಜಕೀಯ.
ಯಾಕಂದರೆ ಇದು ಮಾಮೂಲಿ ಮಾಡ್ಕೊಂಡವ್ರೆ. 40 ಜನ ಸತ್ರು, 50 ಜನ ಸತ್ರು, 20 ಜನ ಸತ್ರು, 30 ಜನ ಸತ್ರು, ಇವ್ರ ಸ್ವಾರ್ಥಕ್ಕೋಸ್ಕರ ಇವ್ರಿಗೋಸ್ಕರ ಅಮಾಯಕ ಜನ ಬಲಿ ಆಯ್ತವ್ರೆ, ಜೀವ ಕೊಡ್ತಾವ್ರೆ. ಇದು ದೊಡ್ಡ ತಪ್ಪು ಇದು ಸರ್. ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಏನು ಮಾಡಿದ್ರು ಆಗಲ್ಲ ಸರ್. ದೇವರಿಗೆ ಒಪ್ಪಾಗಬೇಕು, ದೇವರೇ ಇರೋದು, ಎಲ್ಲರಿಗೂ ಒಂದೇ ದೇವರು. ನಾನು ಹೇಳೋದು, ನನ್ನ ಮಾತು ತಪ್ಪಿದ್ರೆ ಭಾರತ ಜನ ನನಗೆ ಶಿಕ್ಷೆ ಕೊಡಲಿ,
ಕರೆಕ್ಟ್ ಕರೆಕ್ಟ್, ಹೌದು.
ಯಾರೇ ಇರಲಿ, ಅದರಲ್ಲಿ ಮುಸ್ಲಿಂ ಆಗಲಿ ಹಿಂದೂ ಜನ ಆಗಲಿ, ಪಾಲಿಟಿಷಿಯನ್ನ ಕೈವಾಡ ಇರಲಿ, ಸಿಗಾಕೊಂಡ್ರೆ ಆಧಾರ ಸಿಕ್ಕಿ ಇವ್ರು ಮಾಡಿದ್ದಾರೆ ಅಂದರೆ ಸರ್ಕಾರದಿಂದ ನಾನು ಹೇಳ್ತೀನಿ ಶಿಕ್ಷೆ ಕೊಡಿ, ಗಲ್ಲು ಶಿಕ್ಷೆ ಕೊಡಿ ಮೊದಲು ಇಮಿಡಿಯೇಟ್ಲಿ. ಯಾಕಂದರೆ ಮುಂದೆ ಬರೋ ಪಾಲಿಟಿಷಿಯನ್ ಅವ್ರಿಗೆ ಬುದ್ಧಿ ಬರಲಿ.
ಬುದ್ಧಿ ಬರುತ್ತೆ. ಬಟ್ ಇದರಲ್ಲಿ ಯಾರು ಕೂಡ ರಾಜಕೀಯ ಮಾಡೋದು ಬೇಡ, ಎಲ್ಲರೂ ಒಗ್ಗಟ್ಟಾಗಿರಿ. ನಾವು ಓಕೆ, ಯಾವ ಪಕ್ಷ ಅನ್ನೋದು ಬೇಡ, ಎಲ್ಲರೂ ಒಗ್ಗಟ್ಟಾಗಿರಿ.
ಒಗ್ಗಟ್ಟಾಗಿರಿ ಅಂತ ನಾವು ಹೇಳೋದು. ಯಾವ ಪಕ್ಷನೂ ಬೇಡ ಸರ್, ಯಾವ ಪಕ್ಷ ಇದ್ರು ನಾವು ದುಡಿಯೋದು ತಿನ್ನೋದು ಬದುಕಲ್ಲ.
ರಾಜಕೀಯ ತೀಟೆಗೆ ಸ್ವಾರ್ಥಕ್ಕೋಸ್ಕರ ಏನೇನೋ ಸ್ಟೇಟ್ಮೆಂಟ್ ಕೊಡ್ಬೇಡಿ, ಎಲ್ಲ ಒಗ್ಗಟ್ಟು.
ಏನೇ ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಇವ್ರು ಮಾಡ್ತಾ ಇರೋದು. ಅದರಲ್ಲಿ ನಾನು ಹೇಳ್ತಾ ಇಲ್ಲ ಅವರ ಇವರು ಅಂತ. ಅದರಲ್ಲಿ ನಾನು ಹೇಳೋದೇನು, ತನಿಖೆ ಮಾಡಿ. ಪಾಲಿಟಿಷಿಯನ್ ಯಾವ ಕೈ ಇದೆ, ಕಾಂಗ್ರೆಸ್ ಆಗಲಿ, BJP ಆಗಲಿ, RSS ಆಗಲಿ, ಯಾರೇ ತಪ್ಪು ಮಾಡಿರಲಿ, ಮುಸ್ಲಿಮೇ ಆಗಲಿ, ಯಾರಿದ್ರೂ ತನಿಖೆ ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಿ. ಕೋರ್ಟು ಜೈಲು ಗಿಲ್ಲಿಲ್ಲ, ಡೈರೆಕ್ಟ್ ಹಿಡ್ಕೊಂಡು ಗಲ್ಗೇರ್ಸಿ. ಸರ್ಕಾರ ದುಡ್ಡು ಉಳಿತದೆ ಖರ್ಚುವೆ. ನಾನು ಹೇಳೋದು ಒಂದೇ ಮಾತು
ಈಗ ಪಾಕಿಸ್ತಾನ ಅಂತಂದ್ರೆ ಅವರು ಮನುಷ್ಯರಲ್ಲ, ಮನುಷ್ಯತ್ವ ಇಲ್ಲ, ರಕ್ತದ ಓಕಳಿ ಮಾಡೋಂಥವ್ರು, ರಾಕ್ಷಸರು ಅಂತ ಹೇಳ್ತಾರೆ. ನೀವು ಇಲ್ಲಿ ಇದ್ಕೊಂಡು ನಿಮಗೆ ಆ ಸಿಟ್ಟು ಆಕ್ರೋಶಗಳು ಬರಲ್ವ ನಿಮಗೆ?
ಸರ್. ನಾವು ನೋಡಿ, ಯಾವುದೇ ಭೂಮಿ ಇರಲಿ, ಯಾವುದೇ ದೇಶ ಇರಲಿ, ಅವ್ರವ್ರ ಅನ್ನ ತಿಂತಾರೋದು. ಈ ಭೂಮಿದು ನೀರು ಕುಡಿತೀವಿ, ಈ ಭೂಮಿನಲ್ಲಿ ನಾವು ಅನ್ನ ತಿಂತಾ ಇದ್ದೀವಿ, ಈ ಭೂಮಿದು ಒಳ್ಳೇದು ಪ್ರತಿಫಲ ಇದೆ ಅಂತ ನಮ್ಮ ರಕ್ತದಲ್ಲಿ ಇರ್ತದೆ. ದ್ರೋಹ ಮಾಡಿರೋ ದೇಶದಲ್ಲಿ ಅವ್ರ ಬ್ಲಡ್ಡಲ್ಲೇ ದ್ರೋಹ ಇರ್ತದೆ ಸರ್. ಏನು ಹೇಳಿ, ದ್ರೋಹ ಇರ್ತದೆ ಅವ್ರಿಗೆ. ಒಳ್ಳೇದು ಕೆಟ್ಟದು ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರು ಏನೇ ಮಾಡ್ತಾರೆ, ಅವರು ಮನುಷ್ಯರಲ್ಲ, ಅವರು ರಾಕ್ಷಸರು. ಒಂದು ಟೈಮ್ನಲ್ಲಿ ನಾನೇ ಹೇಳಬೇಕು ಅಂದರೆ, ಪಾಕಿಸ್ತಾನದಲ್ಲಿ ಮುಸ್ಲಿಮೇ ಮುಸ್ಲಿಮ್ ಹೊಡೆದವ್ರೆ. ಯಾಕೆ ಹೇಳಿ, ನಮಾಜ್ ಮಾಡ್ತಿದ್ದವ್ರನ್ನ ಹೋಗಿ ಫೈರ್ ಮಾಡಿದ್ರು. ಹಾಸ್ಟೆಲ್ನಲ್ಲಿ, ಆಶ್ರಮದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದು ಅವ್ರನ್ನೇ ಶೂಟ್ ಮಾಡಿದ್ರು. ಇವ್ರ ಮುಸ್ಲಿಮ, ಇವ್ರ ಮನುಷ್ಯರ? ನಾನು ಹೇಳೋದು ಒಂದು ಮಾತು, ಇವರು ಮನುಷ್ಯರಲ್ಲ, ಇವರು ರಾಕ್ಷಸಕ್ಕೆ ಸಂಬಂಧಪಟ್ಟಿರೋರು. ಇವರು ಯಾವ ಧರ್ಮಕ್ಕೂ ಸೇರಲ್ಲ. ಇವ್ರ ಧರ್ಮ ಏನು? ದುಡ್ಡು, ದುಡ್ಡು, ದುಡ್ಡು. ದುಡ್ಡುಗೋಸ್ಕರ ಇವ್ರ ತಾಯಿನೂ ಮಾರಕ್ ಬಿಡ್ತಾರೆ ಅಂತ ನನ್ನ ಮಕ್ಕಳವರು. ಆದರೂ ನಮ್ಮ ಭಾರತ ದೇಶದಲ್ಲಿ ಜನ ಅವರೇ ಅಣ್ಣ ತಮ್ಮರ ಥರ ಏನೇ ಇರಲಿ, ಇದು ನಮ್ಮನೆ ವಿಷಯ, ನಮ್ಮನೆ ವಿಷಯ. ಇವತ್ತು ಜಗಳ ಮಾಡ್ತೀವಿ, ನಾಳೆ ಒಂದಾಯ್ತೀವಿ, ನಾಳೆ ನಾಲ್ಕಾರು ಜನ ಬಂದು ನಮ್ಮ ಕೈ ಮಿಲಾಯಿಸ್ತಾರೆ. ಉಗಾದಿ ಹಬ್ಬ ಆಗಲಿ, ಗಣೇಶ ಹಬ್ಬ ಆಗಲಿ, ರಂಜಾನ್ ಹಬ್ಬ ಆಗಲಿ, ನಾವೆಲ್ಲ ಒಂದಾಯ್ತೀವಿ, ಖುಷಿ ಪಡ್ತೀವಿ. ನೋಡಿ, ಈ ಭೈ ಹಿಂದೂ ಭೈ ಇವನು ನನ್ನ ಜೊತೆಲಿ ಇರೋದು, ಭಯ್ಯ ಅಂತಾನೆ, ಅಣ್ಣ ಅಂತಾನೆ, ಮಾಮು ಅಂತಾನೆ, ಮಾಮ ಅಂತಾನೆ. ಏನಾರ ಒಂದು ಇನ್ನೂವರೆಗೆ ಅವ್ನು ಕೆಟ್ಟ ಮಾತಾಡಿ ನೀವ ನೋಡಿ.
ನೋಡಿ, ಕುಂಕುಮ ಹಾಕ ಬಂದಿದ್ದಾರೆ. ಹಾಂ,
ಇವನ್ ಧರ್ಮ ಅದು. ನಾನು ಟೋಪಿ ಹಾಕ್ತೀನಿ, ನನ್ನ ಧರ್ಮ, ಆದರೂ ಬ್ಲಡ್ ಒಂದೇ.
ಕರೆಕ್ಟ್.
ಬ್ಲಡ್ ಬ್ಯಾಂಕಲ್ಲಿ ಇವಂದು ನಂದು ಹೆಸರು ಬರ್ದಿಲ್ಲ, ಹಿಂದೂ ಮುಸ್ಲಿಂ ಅಂತ ಒಂದೇ ಬ್ಲಡ್ಡು, ಯಾವ ಜಾತಿಯಿಂದ ಬರ್ದಿಲ್ಲ.
ಬರ್ದಿರಲ್ಲ, ಯಾವ ಜಾತಿ ಅಂತ ಬರ್ದಿರಲ್ಲ, ಯಾವ ಮತ ಅಂತ ಬರ್ದಿರಲ್ಲ.
ಅಕ್ಕಿ ಬೆಳೀತದೆ ಭತ್ತದಲ್ಲಿ ಬರ್ದಿಲ್ಲ, ಇದು ಹಿಂದೂ ತಿಂತಾನೆ, ಇದು ಮುಸ್ಲಿಂ ತಿಂತಾನಂತ. ಎಲ್ಲ ಅಕ್ಕಿ ಮೇಲೆ ದೇವ್ರು ಒಂದೇ ಕೊಟ್ಟಿರೋದು, ಎಲ್ಲರೂ ಒಂದೇ ನೀರು ಕುಡಿತಾರೋ, ಒಂದೇ ಅನ್ನ, ಎಲ್ಲರಿಗೂ ಸತ್ರೆ ಒಂದೇ ಭೂಮಿ. ಇದನ್ನು ನಮ್ಗೆ ಯಾತೀಗ ಸರ್ ಬೇಡ, ಇದು ಬೇರೆದು ವಿಚಾರಣೆ ಬೇಡಿ. ನಮ್ಮ ಭಾರತ ದೇಶ ಅಭಿಮಾನ ದೇಶ, ಗ್ರೇಟ್ ದೇಶ, ಇದು ಯಾವಾಗಲೂ ಹಿಂಗೆ ಇರಬೇಕು ಅಂತ ನಂದು ಅಭಿಮಾನ.
ಈಗ ಕಾಶ್ಮೀರದಲ್ಲಿ ಎಷ್ಟೊಂದು ಜನ ನರಮೇಧ ಆಯ್ತು ಆ್ಯಕ್ಚುಲಿ.
ಹೌದು
ಪಾಕಿಸ್ತಾನದ ಬಗ್ಗೆ ಏನು ಹೇಳ್ತೀರಾ ಸಂಬಂಧಪಟ್ಟಂಗೆ?
ಸರ್, ಅಲ್ಲಿ ಅಂದರೆ ಕಿಡಿಗೇಡಿಗಳು ಜಾಸ್ತಿ ಇರೋದ್ರಿಂದ ಅಷ್ಟೇ. ಇಲ್ಲಿ ನಾವು ಅಣ್ಣ ತಮ್ಮದಿರ್ತಾರೆ ನಾವುಗಳಿದ್ದೀವಿ. ಹಿಂದೂ ಮುಸ್ಲಿಮು ಅವನು ಅದು ಈ ಜಾತಿ ಆ ಜಾತಿ ಅಂತ ನಮ್ಮ ಹತ್ರ ಯಾವುದೂ ಇಲ್ಲ. ನನ್ನ ಕಷ್ಟ ಬಂದಾಗ ಅವ್ರು ಬರ್ತಾರೆ, ಅವ್ರ ಕಷ್ಟ ಅಂದಾಗ ನಾವು ಹೋಗ್ತೀವಿ. ನಾವಿಲ್ಲಿ ಏನಪ್ಪ ಅಂದ್ರೆ ಅಣ್ಣ ತಮ್ಮದಿರ್ತಾರೆ ನಾವಿದ್ದೀವಿ. ಇಲ್ಲಿ ಯಾರೋ ಕಿಡಿಗೇಡಿಗಳು ನಾವು ಒಗ್ಗಟ್ಟಾಗಿರೋದನ್ನ ಸಹಿಸಲಾರ ಇನ್ನೊಬ್ಬರು ಅವರನ್ನ ಮುಸ್ಲಿಂ ಅಂತ ಹೇಳೋಕ್ಕೂ ಬೇಜಾರಾಗುತ್ತೆ ನಮ್ಗೆ. ಏನಕ್ಕಂದ್ರೆ ನಾವು ಮುಸ್ಲಿಮು ಹಿಂದೂ ನಾವು ಅಣ್ಣ ತಮ್ಮಂದ್ರೆ ಬಾಯಿ ಬಾಯಿ ಥರ ಇದೀವಿ ನಾವು. ಅದರಲ್ಲಿ ಯಾರು ಕಿಡಿಗೇಡಿಗಳು ಬೇಕು ಅಂತಾನೆ ನಮ್ಗೆ ಈ ಥರ ಮಾಡ್ತಿದ್ದಾರೆ ಅಷ್ಟೇ ಹೊತ್ತು. ಇಲ್ಲಿ ನಮ್ಮ ಒಗ್ಗಟ್ಟನ್ನ ಇದು ಮಾಡ್ತಿದ್ದಾರೆ, ಬಿರುಕುಡ್ಸಿದ್ದಾರೆ. ನಾವಿಲ್ಲಿ ಏನು ಇಷ್ಟಪಡ್ತೀವಿ ಅಂದರೆ ಯಾರು ಏನೇ ಅನ್ಕೊಳ್ಳಿ, ಯಾರು ಏನೇ ಮಾಡಲಿ, ನಮ್ಗೆ ಅದು ಬೇಡ. ನಾವು ನೀವು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿರೋಣ. ಇನ್ನೊಬ್ಬ ಮೂರನೇ ವ್ಯಕ್ತಿ ವಿಷಯದಿಂದ ನಾವು ದೂರ ಆಗೋದು ಬೇಡ, ನಿಷ್ಠೂರ ಆಗಬಾರ್ದು.
ಎಸ್, ಅಂತ ದುಷ್ಟರಿಗೆ ಏನು ಶಿಕ್ಷೆ ಕೊಡಬೇಕು ಅಂತ?
ಏನಕ್ಕೆ ನಮಕ್ ಏನು ಶಿಕ್ಷೆ ಕೊಡ್ಬೇಕಂತ ಅದನ್ನ ದೇವರೇ ನೋಡ್ಬೇಕದು. ಇದರಲ್ಲಿ ಹಿಂದೂ ದೇವರು ಮುಸ್ಲಿಂ ದೇವರು ಅಂತ ಹೇಳ್ತಿಲ್ಲ ನಾವು, ಎಲ್ಲ ದೇವರು ಒಂದೇ. ನಾವೇ ಏನು ಮಾಡ್ತೀವಿ, ನಾವು ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈಶ್ವರ ಅಂತೀವಿ, ಅಲ್ಲಿಗೆ ಹೋಗ್ಬಿಟ್ಟು ನಮಾಜ್ ಮಾಡಿ ಇದು ಮಾಡ್ತೀವಿ, ಎಲ್ಲ ಒಂದೇ ಲೆಕ್ಕಾಚಾರ ಅಲ್ಲಿರೋದು. ಅದರಲ್ಲಿ ಏನಪ್ಪ ನಮ್ದು ನಾವು ಒಗ್ಗಟ್ಟು ಇಟ್ಕೋಬೇಕು. ಅದನ್ನ ಬಿಟ್ಟು ಯಾರು ಇನ್ನೊಬ್ಬ ಏನೋ ಅಂದ, ಅಯ್ಯೋ ಹಿಂದೂಗೆ ಏನಿದ್ರು ಅಂದ್ಬಿಟ್ಟಂತೆ ಮುಸ್ಲಿಮ್ಗಿದ್ರೆ ಏನೋ ಅಂದ್ಬಿಟ್ಟಂತೆ ದ್ವೇಷ ಮಾಡೋದು ತಪ್ಪು. ನಾವು ನೀವು ಅವಾಗಿಂದ ಚೆನ್ನಾಗಿದ್ದೀವಿ, ಈ ಕ್ಷಣನೂ ಚೆನ್ನಾಗಿರ್ಬೇಕು, ಅದು ನಮ್ಮ ಆಸೆ. ಅದನ್ನ ಬಿಟ್ಟು ಯಾರೋ ಏನೋ ಇದು ಮಾಡಿದ್ರು ಅಂದ್ಬಿಟ್ಟು ನಾವು ಇದು ಮಾಡಬಾರ್ದು ಅಂತ ನಾನು ಹೇಳ್ತಿರೋದು.
ನೋಡಿ, ಹಿಂದೆ ಏನೇನು ನಡೆದದ ನೀವು ಹೇಳೋಕ್ಕಿಲ್ಲ, ನಾವು ನೋಡಿಲ್ಲ, ಅವರು ಕೇಳಿಲ್ಲ. 2018ರಲ್ಲಿ ಪುಲ್ವಾಮಾದಲ್ಲಿ ಒಂದು ಹಮಲ ಆಯಿತು, ದುರ್ಘಟನೆ ಆಯಿತು. 40 ಜನ ನಮ್ಮ ಬಹದ್ದೂರ್ ಸಿಪಾಯಿಗಳು ದೇಶಕ್ಕೆ ರಕ್ಷಣೆ ಮಾಡೋರು ಬಲಿಯಾದರು.
ಹ್ಮ್ ಹ್ಮ್
ಪಾಕಿಸ್ತಾನ ಬಾರ್ಡ್ರ್ ಆಗಲಿ ಬಾಂಗ್ಲಾದೇಶ್ ಬಾರ್ಡ್ರ್ ಆಗಲಿ ಒಂದು ಪಕ್ಕಿ ಕೂಡ ಒಂದು ಪಾರ್ವಾಳ ಕೂಡ ಬಂದ್ರೂ ಶೂಟ್ ಮಾಡಿಬಿಡ್ತಾರೆ. 300 kg RDX ಹೆಂಗೆ ಬತ್ತು? 300 kg RDX ಹೆಂಗೆ ಬತ್ತು? ಇದು ಪಾಲಿಟಿಷಿಯನ್ ಗೇಮ್. ಇದು ಯಾವುದೇ ಒಂದು ವಿಚಾರಣೆ ನಡೀತಿದ್ರೆ ಜನಗಳ ಮೈಂಡ್ ವಾಶ್ ಮಾಡೋಕ್ಕೆ ಏನಾರ ಒಂದು ಮುದ್ದೆ ತೊಗೊಬರ್ತಾರೆ. ಈಗ ಯಾವ್ಯಾವುದೋ ಒಂದು ಅದು ಇದು ನಡೀತಿತ್ತು, ಹೇಳ್ಬಾರ್ದು, ಅದು ನಡೀತಿತ್ತು. ಪಾಲಿಟಿಷಿಯನ್ ಇಲ್ದೇನೆ ಇದು ಆಗಿಲ್ಲ, ಇದು ಕೈವಾಡ ಇದೆ. ನಾನು ಅವ್ರು ಇವ್ರು ಅಂತ ಹೇಳ್ತಾ ಇಲ್ಲ, ಇದು ಪಾಲಿಟಿಷಿಯನ್ ಕೈವಾಡ ಇದೆ, ರಾಜಕೀಯದ ಕೈ ಇದು.
ರಾಜಕೀಯ ಇದೆ.
ಇನ್ನೊಂದು ಏನಂದರೆ
ಈಗ ಜಮ್ಮು ಕಾಶ್ಮೀರದಾದಂಥ ನರಮೇಧ ಇದೆಯಲ್ಲ, ಅದೆಲ್ಲನೂ ಕೂಡ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ರಕ್ತ ಕುದಿಯುತ್ತೆ ರೀ. ಇವರು ಹೇಳ್ತಾ ಇದ್ರು, ನಾನು ಮುಸ್ಲಿಮ್ಸ್ ಆಗಿರ್ಬೋದು, ನಾನು ಇಂಡಿಯಾದಲ್ಲಿದ್ದೀನಿ, ಆದರೆ ಜಸ್ಟ್ ನಮ್ಮ ಮುಸ್ಲಿಮ್ಸ್ ಅವ್ರನ್ನ ಬಿಟ್ಬಿಟ್ರಿ, ಪಾಕಿಸ್ತಾನ ಹೊಡೆದು ಅದನ್ನು ಭಾರತಕ್ಕೆ ಸೇರಿಸುವಂಥ ಕೆಲಸವನ್ನು ಕೂಡ ಮಾಡಿಬಿಡ್ತೀನಿ ಅಂತ. ಹೌದು, ಎಲ್ಲರೂ ಕೂಡ ಈ ಜಾತಿ ಮತ ಬೇರೆ ಬೇರೆ ಇದೆಯಲ್ಲ, ಅದೆಲ್ಲ ಬಿಟ್ಟು ಎಲ್ಲರೂ ಈ ಕ್ಷಣದಲ್ಲಿ ಒಂದಾಗಬೇಕು ಹೊರತು ಒಬ್ಬೊಬ್ಬರು ಒಂದೊಂದು ಜಾತಿಗೋಸ್ಕರ, ಒಂದೊಂದು ಪಕ್ಷಕ್ಕೋಸ್ಕರ, ಅವರ ಓಲೈಕೆ ಮಾಡ್ಕೊಳ್ಳೋಕ್ಕೋಸ್ಕರ ಅವರು ಅವ್ರ ಬಕೆಟ್ ಹಿಡಿಯುವಂಥ ಕೆಲಸಗಳಲ್ಲಿ ಇಲ್ಲಿ ಬೇಡ ಅಂತ ಹೇಳ್ತಾ ಇರುವಂಥದ್ದು. ಈ ವಿಷಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಓಕೆನಾ? ಕೆಲವೊಂದ್ಸಲ ಶಾಂತಿನ ಶಾಂತಿಯಿಂದನೇ ಹೊಡಿಬೇಕು, ಆದರೆ ಈ ಥರ ಒಂದು ಉಗ್ರರನ್ನ ಅವ್ರಿಗೆ ರಕ್ತದ ಓಕುಳಿನೇ ಹರಿಸ್ಬೇಕು. ಸೊ ಅಂತ ಕೆಲವರು ಅಂತ ಅಭಿಪ್ರಾಯ ಇರುವಂಥದ್ದು. ಎನಿವೇಸ್, ರೈಟ್ ನ್ಯೂಸಲ್ಲಿ ನಾನು ಶ್ರೀ.